ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನಟ ಓಂ ಪ್ರಕಾಶ್ ರಾವ್ ಸ್ವತಃ ಹೇಳಿರ್ತಕ್ಕಂಥ ಮಾತು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಆದಷ್ಟು ನೋಡಿರ್ತೀರ. ಇನ್ನು ನಾನಷ್ಟು ಸ್ವಲ್ಪ ಸಾಕಷ್ಟು ಹೇಳ್ತೀನಿ ನೋಡಿ. ಏನಂತಂದರೆ, ಪ್ರಶಾಂತ್ ನೀಲ್ ಅವರು ಈಗ ಲಾಸ್ಟ್ ಟೈಮ್ ಕೂಡ ಒಂದು ಉಗ್ರಂ ಅನ್ನೋ ಸಿನಿಮಾ ಕೂಡ ಮಾಡಿದರು, ಮತ್ತು KGF ಅನ್ನೋ ಸಿನಿಮಾ ಕೂಡ ಒಂದು ಡೈರೆಕ್ಷನ್ ಮಾಡಿದರು ಯಶ್ ಅವ್ರಿಗೆ. ಅದು ಅಂತೂ ಫ್ಯಾನ್ ಇಂಡಿಯಾ ಆಗಿ ತುಂಬ ಫೇಮಸ್ ಆಗಿ ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿ ಇಡೀ ಇಂಡಿಯಾಗೆ ಗೊತ್ತಾಗುವಂಥ ಮಾಡಿದ್ದನ್ನು ನೀವು ನೋಡ್ಬೋದು. ನೋಡಿ, ಸಿನಿಮಾ ಅಂತ ಬಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡೋದ್ರಿಂದ ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಓಂ ಪ್ರಕಾಶ್ ರಾವ್ ಏನಂತ ಹೇಳಿದ್ರು ನೋಡಿ ಅಂದರೆ, ಫ್ಯಾನ್ ಇಂಡಿಯಾ ಸಿನಿಮಾ ನೋಡಿ, ಫ್ಯಾನ್ ಇಂಡಿಯಾ ಸಿನಿಮಾ ಏನಕ್ಕೆ ಮಾಡ್ತೀರಾ? ಫ್ಯಾನ್ ಇಂಡಿಯಾ ಸಿನಿಮಾ ಏನು ಪ್ರಶಾಂತ್ ನೀಲ್ ಏನು ದೇವರ ಅವರು, ಪಾಕಿಸ್ತಾನದವರು ಅವರು, ಯಶ್ PrashanthNeel ಇಬ್ಬರು ಏನು ಮಾತಾಡಿಕೊಂಡು ಈ ರೀತಿ ಫ್ಯಾನ್ ಇಂಡಿಯಾ ಸಿನಿಮಾ ಮಾಡಿಕೊಟ್ಟಿದ್ದಿರಲ್ಲ ಅಂತೆಲ್ಲ ಅವ್ರಿಗೂ ಕೂಡ ಎಷ್ಟೋ ನಿರ್ದೇಶಕರು ಈ ರೀತಿ ಅಂತ ಇರೋದನ್ನ ನಾವು ಕೇಳ್ತಾನೆ ಇರ್ತೀವಿ ನೋಡಿ. ದಿನನಿತ್ಯ ಈ ಫ್ಯಾನ್ ಇಂಡಿಯಾ ಸಿನಿಮಾ ಅಂತಕ್ಕಂಥದ್ದು ನ್ಯೂಸ್ ಚಾನಲ್ಗಳಂತೂ ತುಂಬ ಓಡಾಡ್ತಾ ಇದೆ. ಯಾಕೆ ಅಂತಂದರೆ ಫ್ಯಾನ್ ಇಂಡಿಯಾ ಸಿನಿಮಾನ ಹಿಂದೆ ಎಲ್ಲ ಸಾಕಷ್ಟು ಮಾಡಿದ್ದಾರೆ, ಆದರೂ ಕೂಡ ಮಾಡಿದರೂ ಕೂಡ ಈ KGF ಅಂತೂ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿರಲಿಲ್ಲ ಅಂತ ಕೂಡ ಒಂದು ಸುದ್ದಿ ಕೇಳಿ ಬಂತು. ಅದಕ್ಕೋಸ್ಕರ ವಿಡಿಯೋ ಮಾಡಬೇಕಂತ ಬಂತು ನೋಡಿ. ಓಂ ಪ್ರಕಾಶ್ ರಾವ್ ಅವರು ನೀವು ನೋಡಿರ್ಬೋದು, ನಟ, ನಿರ್ದೇಶಕ, ನಿರ್ಮಾಪಕ. ನಾನು ನೀಡಿದ ಒಂದು ಸಿನಿಮಾಗಳನ್ನೆಲ್ಲ ಸೂಪರ್ ಹಿಟ್ ಅಂತ ಜನ ಕರಿತಾ ಇದ್ದಾರೆ ಅಂತ ಹೇಳ್ಕೊಂಡಿದ್ರು. ಆದರೆ ಹೀರೋಗಳು ಬೆಲೆ ಕೊಡಲಿಲ್ಲ. ಹೀರೋಗಳು ಕೂಡ ಎಲ್ಲೇ ಇರಲಿ ಒಂದು ಮಾತಾಡಿದರೆ ಚಪ್ಪಾಳೆ ಹೊಡಿತಾರೆ ಅಷ್ಟೇ ಅಂತ ನನಗೆ ಗೊತ್ತಿದೆ. ಚಪ್ಪಾಳೆ ಹೊಡಿತಾರೆ, ಕನ್ನಡಿಗರ ಒಂದು ನಾಡಿ ಮಿಡಿತ ಅರ್ಥ ಆಗಿಲ್ಲ ಅಂದರೆ ನಿರ್ದೇಶಕನಾಗಿ ಎಷ್ಟು ಏನು ಪ್ರಯೋಜನ ನೋಡಿ. ಓಂ ಪ್ರಕಾಶ್ ರಾವ್ ಅಂದರೆ ಈಗ ಯಾರಂತ ನಾನು ಸ್ಟಾರ್ಗಳನ್ನು ಒಂದು ಮಾಡಿದ ಹೀರೋಗಳು ಮಾತನಾಡಬೇಕಷ್ಟೇ. ಅಂದರೆ ಅವ್ರು ಹೇಳ್ತಕ್ಕಂಥ ಒಂದು ಮಾತು ಏನಂತಂದರೆ, ಒಬ್ಬ ನಿರ್ದೇಶಕನಾಗಿ ನಿರ್ದೇಶಕನನ್ನು ನೀವು ಯಾಕೆ ಮೆರೆಸಲ್ಲ? ನಿರ್ದೇಶಕನ ಒಂದು ಡೈಲಾಗ್ ಸ್ಕ್ರಿಪ್ಟ್ ಎಲ್ಲ ಬರ್ಕೊಂಡು ನಾವಲ್ವ ಒಂದು ಕಥೆಯನ್ನೆಲ್ಲ ಸ್ಟೋರಿ ಎಲ್ಲ ಮಾಡಿಕೊಂಡು ನಾವು ತಾನೇ ನಿಮ್ಮನ್ನ ಹೀರೋಗಳು ಮಾಡೋದು. ಹೀರೋಗಳಾಗಿ ನೀವು ಯಾಕೆ ನಮ್ಮ ಫ್ಯಾನ್ಸ್ಗಳನ್ನ ಒಂದು ಮೆರೆಸ್ತೀರ, ಫ್ಯಾನ್ಸ್ಗಳಾಗಿ ಹೀರೋಗಳನ್ನ ಮೆರೆಸ್ತೀರಾ? ಈಗ ನೋಡಿ, ದರ್ಶನ್ ಸರ್ ಅಂತಂದರೆ ಫ್ಯಾನ್ಸ್ಗಳು ಅಭಿಮಾನಿಗಳು ಜಾಸ್ತಿ, ಅವರ ಒಂದು ನಟನೆ ನೋಡಿ ಮೆಚ್ಕೋತೀರಾ. ಆದರೆ ಓಂ ಪ್ರಕಾಶ್ ರಾವ್ ಅಂತ ಈ ನಿರ್ದೇಶಕರನ್ನ ಯಾಕೆ ಮೆರೆಸಲ್ಲ? ಅವ್ರನ್ನೇ ಮೆರೆಸ್ಬೇಕಂತಲ್ಲ, ಈಗ ನಿರ್ದೇಶಕರು ಯಾರೇ ಆಗಲಿ ನಿರ್ದೇಶಕರನ್ನ ನೀವು ಯಾಕೆ ಮೆರೆಸಲ್ಲ ನೋಡಿ ಅಂತಂದರೆ, ಈಗ ನೋಡಿ ಫ್ಯಾನ್ ಇಂಡಿಯಾ ಸಿನಿಮಾ ಬಗ್ಗೆ ಈಗ ನಾನು ಮಾತಾಡೋಕೆ ಬಂದೆ, ಬಟ್ ಅದು ಹೋಗ್ತಾ ಹೋಗ್ತಾ ಓಂ ಪ್ರಕಾಶ್ ರಾವ್ ಅವರ ಒಂದು ಮಾತುಗಳು ಬೇರೆ ಕಡೆ ಹೋಗ್ತಾ ಇದೆ. ಆದರೆ ನೋಡಿ, ಇಲ್ಲಿ ಕೇಳಬೇಕಾದ್ದು ಏನಂತಂದರೆ, ನಾವು ಓಂ ಪ್ರಕಾಶ್ ರಾವ್ ಅವರು ಏನಂತಂದಿರೋ ಅಂದರೆ, ಈಗ ಫ್ಯಾನ್ ಇಂಡಿಯಾ ಸಿನಿಮಾ ಅಂತಂದ್ರು ಭಾರತದ ಹಲವಾರು ಭಾಷೆಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ತೆಲುಗು ಆಗ್ಬೋದು, ತಮಿಳು ಆಗ್ಬೋದು, ಕನ್ನಡದಲ್ಲಿ ಮಾತ್ರ ಅಲ್ಲ, ಮಲಯಾಳೀಸಲ್ಲಿ ಆಗ್ಬೋದು, ಮರಾಠಿ ಆಗ್ಬೋದು, ಎಲ್ಲ ಆಲ್ಮೋಸ್ಟು ಭಾರತದ ಲ್ಯಾಂಗ್ವೇಜ್ಗಳಲ್ಲಿ ಫ್ಯಾನ್ ಇಂಡಿಯಾ ಅಂತ ಕರಿತೀವಿ ಅದಕ್ಕೆ ರಿಲೀಸ್ ಆದರೆ ಸಿನಿಮಾನ. ಇನ್ನು ನೆಕ್ಸ್ಟ್ ಫ್ಯಾನ್ ವರ್ಲ್ಡ್ ಅಂತಲೂ ಕೂಡ ಬರ್ತಾ ಇದೆ, ಫ್ಯಾನ್ ವರ್ಲ್ಡ್ ವರ್ಲ್ಡ್ ವೈಡ್ ಅಂತ. ಈಗ ನೋಡಿ, Kantara ಸಿನಿಮಾ ಕೂಡ ಹಿಂದೆ ಎಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು, KGF ಥರನೇ ಅದು ಕೂಡ. ಆದರೂ ಕೂಡ Kantaraನು ಹಿಟ್ಟಾದ್ಮೇಲೆ ಇನ್ನು ಹೋಗ್ತಾ ಹೋಗ್ತಾ ಇನ್ನೇನಾಗುತ್ತೆ ಅನ್ನೋದು ಕೂಡ ನೋಡ್ಬೋದು, ಕಾದು ನೋಡ್ಬೋದು ಸ್ನೇಹಿತರೆ. ಆದರೆ ಓಂ ಪ್ರಕಾಶ್ ರಾವ್ ಈ ರೀತಿ ಮಾತಾಡಿದ್ದಂತೂ ಈಗ ನೋಡಿ, ಎಷ್ಟೋ ಜನಕ್ಕೆ ಬೇಜಾರಾಗುತ್ತೆ ಸಿನಿಮಾ ಇಂಡಸ್ಟ್ರಿ ಅವ್ರಿಗಂತೂ, ಎಷ್ಟೋ ಜನಕ್ಕೆ ಖುಷಿ ಕೊಡುತ್ತೆ ಇಂಥ ವಿಚಾರಗಳೆಲ್ಲ. ಯಾಕೆ ಅಂತಂದರೆ ಇದೆಲ್ಲ ಕಾಮನ್ನೇ, ಯಾಕೆ ಇದ್ದದ್ದೆಲ್ಲ ಇದೆಲ್ಲ ಇದ್ದದ್ದೇ ನೋಡಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಮೊದಲೇ ಹೇಳಿದಂಗೆ ಗಲಾಟೆಗಳು ಇದೆಲ್ಲ ಇದ್ದದ್ದೇ. Pan India, pan India, pan India. ಈಗ ನೋಡಿ, ಲಾಸ್ಟ್ ಟೈಮ್ ನಾಗಶೇಖರ್ ಅವರು ಕೂಡ ಹಾಗೆ ಹೇಳ್ಕೊಂಡಿದ್ರು. ಅದು ಬಿಟ್ಟರೆ TS Nagabharana ಅಂತ ನೀವು ಕೇಳಿರ್ಬೋದು ನಿರ್ದೇಶಕರು, ಅವರು ಕೂಡ ಆಕಸ್ಮಿಕ ಚಿತ್ರದ ನಿರ್ದೇಶಕರು, ಅವರು ಹೀಗೆ ಹೇಳ್ಕೊಂಡಿದ್ರು. ಫ್ಯಾನ್ ಇಂಡಿಯಾ ಸಿನಿಮಾ ಏನಪ್ಪ ಅದು, ಫ್ಯಾನ್ ಇಂಡಿಯಾ ಸಿನಿಮಾ ಏನದು? ಫ್ಯಾನ್ ಇಂಡಿಯಾ ಅಂದರೆ ನಮ್ಮ ಆಕಸ್ಮಿಕ ಅಂತಲ್ಲ, ನಾವು ಅಮೆರಿಕದಲ್ಲಿ ಸಿನಿಮಾ ಮಾಡಿ ಅಮೆರಿಕಗೂ ಕೂಡ ಸೇಲ್ ಆಗಿತ್ತು ನಮ್ಮ ಸಿನಿಮಾ. ಈಗ ಫ್ಯಾನ್ ಇಂಡಿಯಾ ಎಲ್ಲ ಯಾವುದು ದೊಡ್ಡ ಸಿನಿಮಾ ಇದು ಅಂತೆಲ್ಲ ನಿರ್ದೇಶಕರು ಎಷ್ಟೋ ಜನ ಅದನ್ನು ತಿರಸ್ಕಾರ ಮಾಡಿದರು. ಬಟ್ ಆದರೂ ಕೂಡ ಹೇಳ್ತಾ ಹೋದರೆ ಫ್ಯಾನ್ ಇಂಡಿಯಾ ಸಿನಿಮಾ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳಿವೆ. ಈಗಾದರೂ ಕೂಡ OMPrakashRao ಕೂಡ ಹಿಂದೆ ಎಲ್ಲ ತುಂಬ 50ರಿಂದ 80ಕ್ಕೂ ಹೆಚ್ಚು ನಿರ್ದೇಶಕರಾಗಿ, ಒಬ್ಬ ಆ್ಯಕ್ಟರಾಗಿ ತುಂಬ ಮೂವಿಗಳಲ್ಲಿ ಮಾಡಿದ್ದಾರೆ. 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿರ್ತಕ್ಕಂಥವ್ರು ಅವರು OMPrakashRao. ನೀವು ನೋಡಿ ಡಕೋಟಾ ಎಕ್ಸ್ಪ್ರೆಸ್ ಫೇಮಸ್ಸಲ್ಲಿ ಅದ್ರಂತೂ ನೀವು ನೋಡ್ತೀರ ಅವ್ರನ್ನ. ಡಕೋಟಾ ಎಕ್ಸ್ಪ್ರೆಸ್ಸಲ್ಲಂತೂ ತುಂಬ ಅವರು ಫೇಮಸ್ ಅವರು. ಅದರ ಆ ಸಿನಿಮಾದಲ್ಲಂತೂ ಕಾಮಿಡಿ ಸಿನಿಮಾ ಅಂತ ನೋಡ್ಬೋದು ಡಕೋಟಾ ಎಕ್ಸ್ಪ್ರೆಸ್ಸಲ್ಲಿ. ಅದು ಬಿಟ್ಟರೆ ಹೋಗ್ತಾ ಹೋಗ್ತಾ ಸಿನಿಮಾಗಳನ್ನು ಅಭಯ್ ಸಿನಿಮಾ ಆಗ್ಬೋದು, ದರ್ಶನ್ ಅವರ ಅಭಯ್ ಸಿನಿಮಾ ಆಗಲಿ, ಈಗ ಬರ್ತಾ ಇರ್ತಕ್ಕಂಥದ್ದು ಫಿನಿಕ್ಸ್ ಸಿನಿಮಾನೇ ದರ್ಶನ್ ಸರ್ಗೆ, ಈಗ ದರ್ಶನ್ ಸರ್ಗೆ ಮಾಡಿದ್ದು ಫಿನಿಕ್ಸ್ ಸಿನಿಮಾ ಕತೆ ಅಂತ ಹೇಳ್ಕೊಂಡಿದ್ರು. ಆದರೆ ಇದು ದರ್ಶನ್ ಸರ್ ಸ್ವಲ್ಪ ಪರಿಸ್ಥಿತಿ ಗಂಭೀರ ಆಗಿದೆ, ಅವರು ಜೈಲಿಗೆ ಹೋಗಿರೋದ್ರಿಂದ ಏನೋ ಅವರು ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತನೋ ಒಂದು ಕಾರಣದಿಂದ ದರ್ಶನ್ಗೆ ಸರ್ ಒಂದು ದರ್ಶನ್ ಅವ್ರಿಗೆ ಕ್ಯಾನ್ಸಲ್ ಮಾಡಬೇಕಾಗಿ ಬಂದಿದೆ ಸಿನಿಮಾ ಅಂತದನ್ನ. ಯಾಕೆಂದರೆ OMPrakashRao ಒಂದು ಸಿನಿಮಾಗಳು ಹಿಂದೆ ಎಲ್ಲ ನೀವು ನೋಡ್ಬೋದು, ಯೋಧ ಆಗಲಿ, ಸಿಂಹದ ಮರಿ ಆಗಲಿ, ಮತ್ತು ಅವ್ರಿಗಿರ್ತಕ್ಕಂಥ ಹುಚ್ಚ ಅನ್ನೋ ಸಿನಿಮಾ, ಕಲಾಸಿಪಾಳ್ಯ ಸಿನಿಮಾ, ಇದೆಲ್ಲ OMPrakashRao ನಿರ್ದೇಶನದ ಸಿನಿಮಾಗಳೇ. ಹಿಂದೆ ಎಲ್ಲ ಟೈಟಲ್ಗಳೆಲ್ಲ ಅವರೆಲ್ಲ ತುಂಬ ಟೈಟಲ್ಲು, ಸ್ಟೋರಿ, ಕತೆಗಳೆಲ್ಲ, ಒಂದು ಡೈಲಾಗ್ಸ್ಗಳೆಲ್ಲ ತುಂಬ ಚೆನ್ನಾಗಿರೋದು ನೋಡ್ಬೋದು ಹಿಂದೆ. ಮತ್ತು ಅವ್ರದ್ದು ಒಂದು ಫ್ಯಾಮಿಲಿ ಡೀಟೇಲ್ಸ್ ಕೂಡ ನಾನು ತಿಳಿಸ್ತಾ ಹೋಗ್ಬೇಕು ಅಂದರೆ ಇನ್ನೂ ದೊಡ್ಡದಾಗಿ ಹೇಳ್ಬೇಕಾಗುತ್ತೆ. ಫ್ಯಾಮಿಲಿ ಡೀಟೇಲ್ಸು ಮತ್ತು ಅವ್ರ ಮಗಳು ಯಾರು, ಅವರ ಒಂದು ಹೆಂಡತಿ ಯಾರು, ಮತ್ತು ಅವ್ರಿಗೆ ಎಷ್ಟು ಮದುವೆ ಆಗಿದೆ, ಇನ್ನೂ ಎಷ್ಟೆಷ್ಟೋ ವಿಚಾರಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. OMPrakashRao ಬಗ್ಗೆ ನೋಡಿ, ಫ್ಯಾನ್ ಇಂಡಿಯಾ ಸಿನಿಮಾ ಅಂತ ಈ ಥರ ಎಲ್ಲ ಸುದ್ದಿಗಳು ಕೇಳಿಬಂದಾಗ ಫ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ಏನಪ್ಪ ಅಂಥದ್ದು ಏನಿದೆ ಇಲ್ಲಿ? Pan India cinema, pan India cinema ಏನು PrashanthNeel ಈ ಥರ ಎಲ್ಲ ನಮ್ಮ ದೇಶದವರಲ್ವಾ ಅವರು, ನಮ್ಮ ಇಲ್ಲಿ ಮಣ್ಣು ತಿಂತಾ ಇರೋದು, ಇಲ್ಲೇ ಊಟ ಮಾಡ್ತಾ ಇರೋದು, ಕನ್ನಡಕ್ಕೋಸ್ಕರ ಸಿನಿಮಾ ಮಾಡಬೇಕು. ನೋಡಿ, ಹಂಸಲೇಖ ಅವ್ರ ಕಾಲದಿಂದನೂ ಕೂಡ ಕನ್ನಡ ಸಿನಿಮಾಗಳನ್ನ ಮಾಡ್ಕೊಂಬಂದಿದ್ದಾರೆ. ಹಂಸಲೇಖ ಅವರು ಕೂಡ ಇದನ್ನ ತಿರಸ್ಕಾರ ಮಾಡಿದ್ರು. ಫ್ಯಾನ್ ಇಂಡಿಯಾ ಸಿನಿಮಾ ಏನಕ್ಕೆ ಅದು ಫ್ಯಾನ್ ಇಂಡಿಯಾ ಸಿನಿಮಾ? ಹಾಂ, fan India cinema, pan India cinema ಅಂತ ಹೋದರೆ ಗಡ್ಡ ಬೆಳೆಯುತ್ತಷ್ಟೇ, ಸಿನಿಮಾ ಬೆಳೆಯಲ್ಲ ಅಂತ ಕೂಡ ಒಂದು ಮಾತನ್ನು ನೀವು ನೋಡಿದರು. ಯಾಕೆಂದರೆ ಇದೆಲ್ಲ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಒಂದು ಹೆಚ್ಚು ಕಮ್ಮಿ ಅವ್ರದ ಒಂದು ಹೊಂಬಾಳೆ ಫಿಲ್ಮ್ಸ್ಗೆ ಅವರ ಒಂದು ನಾವೇನು ಕರಿತೀವಿ ವಿಜಯ್ ಕಿರಗಂದೂರು ನಿರ್ಮಾಪಕರಿಗೆ ಕೆಟ್ಟ ಹೆಸರು ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ OMPrakashRao ಹೇಳಿದ ಮಾತನ್ನು ಕೂಡ ನಿರ್ದೇಶಕರಾಗಿ ಅವ್ರು ಹೇಳಿದ ಮಾತನ್ನು ಕೇಳಲೇಬೇಕಿಲ್ಲಿ. ಯಾಕೆ ಅಂದರೆ ಅವರು ಹೇಳ್ತಕ್ಕಂಥ ಮಾತೇನೋ ಅಲ್ಲಿ ದೊಡ್ಡ ವಿಷಯ ಅಂತಲ್ಲ. ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಎಷ್ಟೋ ಜನ ಇದೇ ರೀತಿ ತುಂಬ ಮಾತಾಡಿದ್ದಾರೆ. ಫ್ಯಾನ್ ಇಂಡಿಯಾ ಸಿನಿಮಾ ಇದೆಲ್ಲ ಏನಪ್ಪ ಇದು ದೊಡ್ಡ ವಿಷಯ ಇದು, ಅದೆಲ್ಲ ಏನು ಅಷ್ಟು ದೊಡ್ಡ ವಿಷಯ ಅಲ್ಲ ಅಂತ ಕೂಡ ಎಷ್ಟೋ ಜನ ಕೂಗಾಡಿದ್ದಾರೆ. ಇದೆಲ್ಲ ಏನೋ ಫ್ಯಾನ್ ಇಂಡಿಯಾ ಆಗಿಬಿಟ್ರೆ ಅವರೇನೋ ದೊಡ್ಡ ದೊಡ್ಡ ದೇವ್ರುಗಳ ಏನು ಸಿನಿಮಾದಲ್ಲಿ ಏನು ಕೊಡುಗೆ ದೊಡ್ಡ ದೊಡ್ಡ ಕೊಡುಗೆಯನ್ನು ಕೊಟ್ಬಿಟ್ರೆ ಅವರು, ಇದೆಲ್ಲ ಮಾತು ನೀವು ನೋಡಿ. OMPrakashRao ಅಂತೂ ಯಾರನ್ನು ಬಿಡಲ್ವಂತೆ. ಒಂದು ರೂಮಲ್ಲೇ ಕೂಡ ಒಬ್ಬ ಮಾಸ್ ನಿರ್ದೇಶಕ ಅಂತ ಕಂಡ್ರೆ ಅದು OMPrakashRaವೇ.
ಯಾಕೆ ಅಂತಂದರೆ ಸಿನಿಮಾದಲ್ಲಿ ಅಷ್ಟು ಹುಚ್ಚು, ಸಿನಿಮಾ ಡೈರೆಕ್ಷನ್ನು ಡೈರೆಕ್ಟರ್ ಆಗಿ ಅಷ್ಟು ಹುಚ್ಚುತನದಿಂದ ಕೆಲಸ ಮಾಡಿದಂಥವ್ರು ಅಂದರೆ ಓಂ ಪ್ರಕಾಶ್ ರಾವೇ. ಯಾಕೆಂದರೆ ಉಪೇಂದ್ರಗೆ OMPrakashRao ಆ್ಯಕ್ಷನ್ ಕಟ್ಟು ಒಂದು ಅದೆಲ್ಲ ಕೂಡ ಮಾಡಬೇಕಾದ್ರ ಟೈಮಲ್ಲೂ ಕೂಡ ಒಂದು ಹೇಳ್ಕೊಂಡಿದ್ರು. ಅದು ಬಿಟ್ಟರೆ ಲಾಸ್ಟ್ ಟೈಮ್ ಕೂಡ ಬಿ ಗಣಪತಿ ಅನ್ನೋ ಒಂದು ಚಾನಲಲ್ಲಿ ಕೂಡ ತುಂಬ ಇನ್ಫಾರ್ಮೇಷನ್ ಮಾಹಿತಿಯನ್ನು ಕೊಡ್ತಾಯಿದ್ರು. ಏನಂತಂದರೆ ಅವರು ಸಾಕಷ್ಟು ಬಾರಿ ನಾವು ಸಿನಿಮಾ ಅಂತ ಬಂದರೆ ನೋಡಿ ಎಷ್ಟೆಷ್ಟೆಲ್ಲ ಏನೇನೆಲ್ಲ ಒಂದು ಕಷ್ಟ ಬೀಳ್ತೀವಿ. ಒಂದು ನೋಡಿ ಈಗ ಒಂದು ಸಿನಿಮಾಗಳನ್ನೆಲ್ಲ ನಾವು ಕೆಲವೊಂದೆಲ್ಲ ಕದ್ದು ಮಾಡಿವಿ ಅಂತ ಹೇಳ್ಕೊಂಡಿದ್ರು. ಕಲಾಸಿ ಪಳ್ಳೆನೂ ನಾನು ಕದ್ದು ಮಾಡಿದೆ. ಮತ್ತು ನಾವು ಕದ್ದು ಮಾಡೋದಕ್ಕೂ ಕೂಡ ಅಷ್ಟೇ ಕಷ್ಟಪಟ್ಟಿದ್ದೀವಿ ಸರ್. ಇದೇನು ಏನು ಹೀರೋಗಳಿಗೆಲ್ಲ ಏನಷ್ಟು ಬೆಲೆನೇ ಇಲ್ವಾ ಇವ್ರಿಗೆ ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಅಂದರೆ ನೋಡಿ, ಸಿನಿಮಾ ಅಂತ ಬಂದರೆ ಸುಮ್ಮನೆ ಮಾಡಿಬಿಡೋದಲ್ಲ. ಸುಮ್ಮನೆ ಏನೋ ಒಂದು ಸ್ಟೋರಿ ಕೊಟ್ಟು, ಏನೋ ಒಂದು ಕತೆ ಕೊಟ್ಟು, ಏನೋ ಒಂದು ಡೈಲಾಗ್ ಕೊಟ್ಟರೆ ಸಿನಿಮಾ ಹಿಟ್ಟಾಗಲ್ಲ. ಜನಗಳಿಗೆ ನಾವು ಯಾವ ಥರ ಸಿನಿಮಾ ಕೊಡಬೇಕು ಅನ್ನೋದು ಅಲ್ಲಿ ಅವ್ರ ಮೈಂಡಲ್ಲಿ ಬರಬೇಕು. ಒಂದು ಸಲ ಏನಾದರೂ ಸಿನಿಮಾ ಫೇಲ್ ಆಯಿತು ಅಂದರೆ ಮುಂದೊಂದು ಸಲ ಸಿನಿಮಾಗೆ ಇಂಡಸ್ಟ್ರಿಗೆ ನಾವು ಬೆಳೆಯೋದೇ ಇಲ್ಲ, ಆ ರೀತಿ ಬಂದ್ಬಿಡುತ್ತೆ. ನೋಡಿ, ಅವರ ಒಂದು ಪೇಮೆಂಟ್ ವಿಚಾರಕ್ಕೆ ಕೂಡ ಬಂದರೆ ನಾನು ತೊಗೊಂಡಿದ್ದೆ 18 ಲಕ್ಷ ಅಷ್ಟೇ. 18 ಲಕ್ಷಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ನಾನು ಪೇಮೆಂಟೇ ತೊಗೊಂಡಿಲ್ಲ ಅಂದರು OMPrakashRao. ಅದರಲ್ಲೂ ಕೂಡ ಅಯ್ಯ ಸಿನಿಮಾ ಮಾಡಿದಾಗ ದರ್ಶನ್ ಅವ್ರದ್ದು 18 ಲಕ್ಷ ಅಷ್ಟೇ ತೊಗೊಂಡಿದ್ದು ಅಂತೆಲ್ಲ ಹೇಳಿದ್ರು. ಅದು ಬಿಟ್ಟರೆ ನಾನು ಹೈಯೆಸ್ಟ್ ಸಿನಿಮಾ ಪೇಮೆಂಟೇ ತೊಗೊಂಡಿಲ್ಲ ಅಂತೆಲ್ಲ ಹೇಳ್ಕೊಂಡಿದ್ರು. ಆದರೂ ಕೂಡ ನೋಡಿ, 18 ಲಕ್ಷ ತೊಗೊಂಡು ಈ ಬೆಂಗಳೂರಲ್ಲಿ ಒಬ್ಬ ಸೆಲೆಬ್ರಿಟಿಯಾಗಿ ಬದುಕೋಕ್ಕಾಗುತ್ತಾ? ಇದೆಲ್ಲ ನಾವು ಹೋಗ್ತಾ ಹೋಗ್ತಾ ಯೋಚನೆ ಮಾಡೋದಾದರೆ ನಿರ್ದೇಶಕರನ್ನೋ ಒಂದು ಎಷ್ಟು ಕಷ್ಟ ಬೀಳ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಆಗುತ್ತೆ. ಇದೆಲ್ಲ ಒಂದು ಸಾಕ್ಷಿ ಆಧಾರಗಳು ನಾವು ನೋಡ್ತಾ ಹೋದರೆ ತುಂಬ ಹೆಚ್ಚಿನದಾಗಿ ತಿಳ್ಕೊಬೇಕಾಗತ್ತೆ. ಸದಾ ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಇನ್ನು ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ವೀಡಿಯೋಗಳು ಬರುತ್ತೆ. ಯಾಕೆಂದರೆ ನೋಡಿ, ಸಿನಿಮಾ ಅಂತ ಬಂದಾಗ ನೀವೆಲ್ಲ ಅಂದ್ಕೊಂಡಿರ್ತೀರ ಎಷ್ಟೆಷ್ಟು ಈಸಿ ಮಾಡಿ ಏನೇನೋ ಕೋಟಿ ಕೋಟಿ ದುಡ್ಡು ಮಾಡಿ ಸಿನಿಮಾ ಮಾಡ್ತಾರೆ ಅಂತ. ಅದೆಲ್ಲ ಹಾಗೆಲ್ಲ ಆಗೋದಾಗಿದ್ದರೆ ಖಂಡಿತ ಈಗೆಲ್ಲ ಇರ್ತಿರ್ಲಿಲ್ಲ ಕಾಲ ಅಂತಕ್ಕಂಥದ್ದು. ಈಗ ನೋಡಿ, ಸ್ಮಾರ್ಟ್ಫೋನ್ ಡಿಜಿಟಲ್ ಯುಗ ಬಂದಮೇಲೆ ಸಿನಿಮಾ ಇಂಡಸ್ಟ್ರಿನೂ ಸಾಯ್ತಾ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು. ಅಪ್ಪು ಸರ್ ಸತ್ ಮೇಲೆ ಸಿನಿಮಾ ಇಂಡಸ್ಟ್ರಿ ಎಲ್ಲಿ ಉಳಿತಾ ಇದೆ? ಸಿನಿಮಾ ಇಂಡಸ್ಟ್ರಿ ಅನ್ನೋದೇ ಇಲ್ಲ ಈಗ. ಆ ಥರ ಎಲ್ಲ ಹೇಳ್ಕೊಂಡಾಗ ನೋಡೋಣ ಇನ್ನೂ ಏನಾಗುತ್ತೆ ಅಂತ.